ಅವ್ರನ್ನ ತಡೆಯುವಂತ ಕೆಲಸ ಇಲಾಖೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇದನ್ನ ಖಂಡಿಸ್ತೀರಿ. ಇವತ್ತೇನು ಛಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ ವಕ್ಫ್ ಬೋರ್ಡ್ ಎಲ್ಲೆಲ್ಲಿ ಈ ತರ ರೈತರಿಗೆ ತೊಂದರೆ ಆಗಿದೆ, ಮಠ ಮಾನ್ಯ ಜಮೀನುಗಳನ್ನ, ರೈತರ ಜಮೀನುಗಳನ್ನ ಇವತ್ತು ಅಕ್ರಮವಾಗಿ ಅವರು ಕಾಲಂ ನಂಬರ್ 9ರಲ್ಲಿ ಮತ್ತು 11ರಲ್ಲಿ ಸೇರಿಸಿದ್ದಾರೆ. ಅದನ್ನ ತಗ್ಸೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವರು 300 ಅಲ್ಲ 3000 ಜನ ಬಂದ್ರೆ ಕೂಡ ನಾವು ಕೈಕೇನು ಬಳೆಯನ್ನು ನಾವೇನು ತೊಟ್ಕೊಂಡಿಲ್ಲ, ಅರ್ಥ ಆಯ್ತಾ? ಮಂತ್ರಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ಲಿ, ಆದ್ರೆ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಇರ್ತಕ್ಕಂಥ ಜನ ಇವತ್ತು ಇಲ್ಲಿ ಒಬ್ರಿಗ ಇಬ್ಬರಿಗ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನೀವು ನೋಡ್ಕೊಂಡಿದ್ರೆ ನಾಳೆ ದಿನ ನಮ್ಮನೆ ಹತ್ರಕ್ಕೂ ಬರ್ತಾರೆ, ನಮ್ಮ ಜಮೀನಕ್ಕೂ ಬರ್ತಾರೆ, ನಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳನ್ನ, ನಮ್ಮ ಕುಟುಂಬದವ್ರನ್ನ, ನಮ್ಮವ್ರನ್ನ ಲೆಕ್ಕಾಚಾರದಲ್ಲಿ ಹೇಳಕ್ ಶುರು ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಈ ತರ ಯಾವುದೇ ಮುಂದಿನ ದಿನಗಳಲ್ಲಿ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಬೇಕು. ಇವತ್ತೇನು ಸರ್ವೆ ನಂಬರ್ 4 ಮುರುಗಮಲ್ಲ ಜಾಗ ಇದೆ, ಅದು ಗುಂಡ್ತೋಪ್ ಇರೋದು. ಆ ಗುಂಡ್ತೋಪ್ ಇರ್ತಕ್ಕಂಥ ಜಾಗನ ಇವತ್ತು ಅವರು ದರ್ಗಾ ಅನ್ನೋ ಲೆಕ್ಕಾಚಾರದಲ್ಲಿ ಏನ್ ಮಾಡ್ಕೊಂಡಿದ್ದಾರೆ, ಅದನ್ನ ಕಾನೂನು ಬಾಹಿರವಾಗಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ರಿಮೂವ್ ಮಾಡ್ಲೇಬೇಕು. ಗುಂಡ್ತೋಪಾಗೆ ಇರ್ಬೇಕು. ಇವತ್ತು ಬೇರೆ ಯಾರಾದ್ರೂ ರೈತರು ಯಾವ್ದಾದ್ರು ಗುಂಡ್ತೋಪಲ್ಲಿ ಹೋದ್ರೆ ಗುಂಡ್ತೋಪ ದನ ಕರುಗಳನ್ನ ಮೇಯ್ಸೋದಕ್ಕೆ ಅದನ್ನ ಅಲ್ಲಿ ಹಿಂಡನ್ನ ಕುಡಿಕಕ್ಕೆ ಅದಕ್ಕಿರೋದು. ಅದು ಬಿಟ್ಟು ಇವತ್ತು ಅವ್ರೇನು ದರ್ಗಾ ಇನ್ನೊಂದು ಮತ್ತೊಂದು ಅಂತ ಕಟ್ಕೊಂಡು ಅಲ್ಲಿ ದೇವ್ಗಳು ಬಿಡಿಸ್ತೀರಿ, ಅದ್ ಬಿಡಿಸ್ತೀರಿ, ಇದ್ ಬಿಡಿಸ್ತೀರಿ ಅಂತ ಹೇಳ್ತಾ ಇದ್ರೆ ಆ ಜಮೀನುಗಳನ್ನ ಒಡ್ಕೊಳ್ಳೋದಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಹುನ್ನಾರ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ಈ ಭಾರತ ದೇಶದ ಪ್ರಜೆಗಳು, ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡ್ತೀವಿ.